ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಇತ್ತೀಚೆಗೆ ಪಾಕಿಸ್ತಾನದಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದು ಇಡೀ ವಿಶ್ವಕ್ಕೆ ಗೊತ್ತಿರೋ ವಿಚಾರ. ಆದರೂ ಅಮೆರಿಕದ ಟ್ರಂಪ್ ಪಾಕಿಗಳನ್ನು ಉದ್ಧಾರ ಮಾಡ್ತೀನಿ ಅಂತ ಒಂದಷ್ಟು ವೈಯಕ್ತಿಕ ಬಿಸ್ನೆಸ್ ಡೀಲ್ಗಳನ್ನು ಮಾಡಿಕೊಂಡಿದ್ದಾರೆ. ಆದರೆ ಪಾಕಿಸ್ತಾನದ ಹೆಣ್ಣು ಮಕ್ಕಳು ಮಾತ್ರ ನಮಗೆ ಈ ಪಾಕಿಸ್ತಾನದ ಗಂಡಸರೇ ಬೇಡ, ಅವರು ಗಂಡಸರೇ ಅಲ್ಲ, ನಾವು ಭಾರತಕ್ಕೆ ಹೋಗಿ ಹಿಂದೂ ಯುವಕರನ್ನು ಮದುವೆ ಆಗ್ತೀವಿ, ಅವರಿಂದಲೇ ಮಕ್ಕಳನ್ನು ಪಡೆದುಕೊಳ್ತೀವಿ ಅಂತಿದ್ದಾರೆ. ಇದು ಬಹಳಷ್ಟು ಜನರಿಗೆ ಅಚ್ಚರಿ ಅನ್ನಿಸಿದ್ರು ಸತ್ಯ. ಯಾಕಂದರೆ ಕಳೆದ 3-4 ತಿಂಗಳಿಂದ ಇಂತಹ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ವೈರಲ್ ಆಗ್ತಾನೇ ಇವೆ. ಹಾಗಾದರೆ ಪಾಕಿಸ್ತಾನದ ಹೆಣ್ಣು ಮಕ್ಕಳು ಮತ್ತು ಮಹಿಳೆಯರು ಪಾಕಿಸ್ತಾನದ ಗಂಡಸರು ಬೇಡ ಅಂತಿರೋದು ಯಾಕೆ? ನಿಜವಾಗ್ಲೂ ಅಲ್ಲಿನ ಮಹಿಳೆಯರು ಅವರನ್ನು ಗಂಡಸರಲ್ಲ ಅಂತಿರೋದು ಯಾಕೆ? ಪಾಕಿಸ್ತಾನದಲ್ಲಿ ಏನೆಲ್ಲ ಆಗ್ತಾ ಇದೆ ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಪಾಕಿಸ್ತಾನ ಅನ್ನೋದು ವಿಶ್ವಮಟ್ಟದ ಅಫಿಷಿಯಲ್ ಭಿಕ್ಷುಕ ದೇಶ ಅನ್ನೋದನ್ನ ನಾನೇನು ಹೊಸದಾಗಿ ಹೇಳಬೇಕಾಗಿಲ್ಲ, ಅದು ಎಲ್ಲರಿಗೂ ಗೊತ್ತಿರೋ ಸಂಗತಿ. ಇನ್ನು ಪಾಕಿಸ್ತಾನ ಅಂದಾಕ್ಷಣ ನಮಗೆಲ್ಲ ನೆನಪಾಗೋದು ನಮ್ಮ ಶತ್ರು ದೇಶ, ಅದೊಂದು ಉಗ್ರ ದೇಶ, ಹಿಂದೂ ವಿರೋಧಿ ದೇಶ ಅನ್ನೋದು. ಅದಕ್ಕಾಗಿ ಬೇಕಾದಷ್ಟು ಕೆಟ್ಟ ಪದಗಳ ಬಳಕೆಯನ್ನು ನಾವು ಕೂಡ ಆಗಾಗ ಮಾಡ್ತಾನೆ ಇರ್ತೀವಿ. ಇಲ್ಲಿ ಪಾಕಿಗಳು ಕೇವಲ ಹಿಂದೂಗಳನ್ನು ಹುಡುಕಿ ಹುಡುಕಿ ಹತ್ಯೆಯನ್ನು ಮಾಡ್ತಾರೆ ಅಂತ ನಾವೆಲ್ಲರೂ ಅಂದುಕೊಳ್ತೀವಿ. ಆದರೆ ಅಲ್ಲಿನ ಮತಾಂಧರ ಮನಸ್ಥಿತಿ, ಅಲ್ಲಿರೋ ಧರ್ಮ ಅನ್ನೋದು ಅದೆಷ್ಟು ಅಸಹ್ಯಕರವಾಗಿದೆ ಅನ್ನೋದು ಗೊತ್ತಾಗಬೇಕು ಅಂದರೆ ಅಲ್ಲಿನ ಮಹಿಳೆಯರ ಪರಿಸ್ಥಿತಿಗಳನ್ನು ನೋಡಿದರೆ ಸಾಕು, ನಮಗೂ ಒಂದು ಕ್ಷಣ ಕಣ್ಣಲ್ಲಿ ನೀರು ಬರುತ್ತೆ, ನಮ್ಮ ರಕ್ತ ಕೂಡ ಕುದಿಯುತ್ತೆ. ಯಾಕಂದರೆ ಪಾಕಿಸ್ತಾನದ ಮಹಿಳೆಯರು ಮತ್ತು ಹೆಣ್ಣು ಮಕ್ಕಳು ಆ ದೇಶವನ್ನು, ಅಲ್ಲಿರೋ ಧರ್ಮವನ್ನು ಬಿಟ್ಟು ಬರೋದಕ್ಕೆ ಕಾಯ್ತಾ ಇದ್ದಾರೆ. ಬೇರೆ ಯಾವುದಾದ್ರೂ ದೇಶಕ್ಕೆ ಹೋಗಬೇಕು, ಬೇರೆ ಧರ್ಮಕ್ಕೆ ಮತಾಂತರ ಆಗಬೇಕು ಅನ್ನೋದನ್ನೇ ಕಾಯ್ತಾ ಇದ್ದಾರೆ. ಆದರೆ ಅದಕ್ಕೂ ಅಲ್ಲಿನ ಮಹಿಳೆಯರಿಗೆ ಅವಕಾಶ ಇಲ್ಲ. ಈ ಪಾಕಿಸ್ತಾನ ಅನ್ನೋದು ಒಂದು ದೇಶ ಅಲ್ಲ, ಅದೊಂದು ನರಕ ಅನ್ನೋದನ್ನು ಎಲ್ಲೋ ಯಾರೋ ಹೇಳಬೇಕಿಲ್ಲ. ಬದಲಾಗಿ ಅಲ್ಲಿನ ಮಹಿಳೆಯರೇ ಹೇಳ್ತಾರೆ, ಅವರ ಪರಿಸ್ಥಿತಿಗಳು ಹೇಳುತ್ತವೆ. ಪ್ರತಿದಿನ ಪಾಕ್ ಮಹಿಳೆಯರು ಬಹಳಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಅಲ್ಲಿರೋ ಹೆಣ್ಣು ಮಕ್ಕಳು ಅಲ್ಲಿರೋ ಧರ್ಮ ಮತ್ತೆ ದೇಶವನ್ನೇ ಬಿಟ್ಟು ಹೋಗಿ ಯಾವುದೋ ದೇಶದಲ್ಲಿ ಬೇರೆ ಧರ್ಮಕ್ಕೆ ಮತಾಂತರ ಆದರೆ ಸಾಕು ಅನ್ನೋ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಪಾಕಿಸ್ತಾನದ ಮಹಿಳೆಯರು ಮಿತಿಮೀರಿದ ಹಿಂಸೆಗಳನ್ನು ಅನುಭವಿಸ್ತಾ ಇದ್ದಾರೆ. ಒಂದು ಕಡೆ ಕೌಟುಂಬಿಕ ಹಿಂಸೆ, ಮತ್ತೊಂದು ಕಡೆ ಲೈಂಗಿಕ ಹಿಂಸೆ, ಬಲವಂತದ ಮದುವೆಗಳು, ಗೌರವ ಹತ್ಯೆಗಳು ಮತ್ತು ಬಹಳಷ್ಟು ರೀತಿಯ ದಾಳಿಗಳು ಅವರ ಮೇಲೆ ಪ್ರತಿದಿನ ನಡೀತಾನೆ ಇರುತ್ತವೆ. 2024ರ ಸಮೀಕ್ಷೆಯ ಪ್ರಕಾರ 73% ಮಹಿಳೆಯರು ಕೌಟುಂಬಿಕ ಹಿಂಸೆಗಳನ್ನು ಅನುಭವಿಸ್ತಾ ಇದ್ದಾರೆ. ಕರಾಚಿಯಂತಹ ದೊಡ್ಡ ನಗರಗಳಲ್ಲೂ 36% ಮಹಿಳೆಯರು ಕೌಟುಂಬಿಕ ಹಿಂಸೆಯನ್ನು ಅನುಭವಿಸ್ತಾ ಇದ್ದಾರೆ. ನಿಜ, ಪಾಕಿಸ್ತಾನದಲ್ಲಿ ಕೌಟುಂಬಿಕ ಹಿಂಸೆ ಅನ್ನೋದು ಮಹಿಳೆಯರು ಅನುಭವಿಸ್ತಾ ಇರೋ ಗಂಭೀರ ಸಮಸ್ಯೆಗಳಲ್ಲಿ ಅತಿ ಮುಖ್ಯವಾದದ್ದು. ಒಂದು ಅಧ್ಯಯನದ ಪ್ರಕಾರ ಪಾಕಿಸ್ತಾನದಲ್ಲಿರೋ ಎಲ್ಲ ಹೆಣ್ಣು ಮಕ್ಕಳು ತಮ್ಮದೇ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯಾದ ಕೌಟುಂಬಿಕ ಹಿಂಸೆಗಳನ್ನು ಅನುಭವಿಸ್ತಾನೇ ಇದ್ದಾರೆ. ಕೆಲ ವರದಿಗಳು ಹೇಳೋ ಪ್ರಕಾರ 70ರಿಂದ 90% ಮಹಿಳೆಯರು ಇಂತಹ ಹಿಂಸೆಗಳನ್ನು ಅನುಭವಿಸ್ತಾ ಇದ್ದಾರೆ. ಇಲ್ಲಿ ಕೌಟುಂಬಿಕ ಹಿಂಸೆ ಅನ್ನೋದು ಕೇವಲ ದೈಹಿಕ ಹಲ್ಲೆಗಳಿಗೆ ಮಾತ್ರ ಸೀಮಿತ ಆಗಿಲ್ಲ. ಭಾವನಾತ್ಮಕ ಕಿರುಕುಳ, ಲೈಂಗಿಕ ದೌರ್ಜನ್ಯಗಳು, ಆರ್ಥಿಕ ಶೋಷಣೆ ಮತ್ತು ಬೆದರಿಕೆಗಳು ಅದರಲ್ಲಿ ಸೇರ್ಕೊಂಡಿವೆ. ಅದರಲ್ಲೂ ಪಾಕಿಸ್ತಾನದ ಗ್ರಾಮೀಣ ಪ್ರದೇಶಗಳಲ್ಲಿ, ಖೈಬರ್ ಪಖ್ತುಂಖ್ವಾ ಪ್ರದೇಶಗಳಲ್ಲಿ ಕೌಟುಂಬಿಕ ಹಿಂಸೆ ಪ್ರತಿನಿತ್ಯದ ಒಂದು ಪಿಡುಗು ಅಂತ ಹೇಳಿದರೆ ತಪ್ಪಾಗಲ್ಲ. ಇನ್ನು ಪಾಕಿಸ್ತಾನದ ಸಮಾಜ ಮತ್ತು ಅಲ್ಲಿರೋ ಧರ್ಮ ಅನ್ನೋದು ಆಳವಾದ ಪುರುಷ ಪ್ರಧಾನತೆಯ ಮೌಲ್ಯಗಳನ್ನು ಅಳವಡಿಸಿಕೊಂಡಿರೋದು ನಮಗೆಲ್ಲ ಗೊತ್ತೇ ಇದೆ. ಈ ಮೌಢ್ಯತೆ ಪುರುಷರಿಗೆ ಮಹಿಳೆಯರ ಮೇಲೆ ಹೆಂಗಾದರೂ ನಿಯಂತ್ರಣ ಮಾಡಬಹುದು ಅನ್ನೋ ರೀತಿಯಾದ ಅಧಿಕಾರವನ್ನು ನೀಡಿದೆ. ಇದು ಪಾಕಿಸ್ತಾನದ ಮಹಿಳೆಯರು ಆರ್ಥಿಕವಾಗಿ ಪುರುಷರ ಮೇಲೆ ಅವಲಂಬಿತ ಆಗೋ ಹಾಗೆ ಮಾಡಿದೆ. ಇದರಿಂದ ಪುರುಷರನ್ನ ವಿರೋಧ ಮಾಡೋದಕ್ಕೆ ಆಗದ ರೀತಿಯಲ್ಲಿ ಇಟ್ಟಿದೆ. ಜೊತೆಗೆ ಅಲ್ಲಿನ ಮಹಿಳೆಯರು ವಿದ್ಯಾವಂತರು ಅಂತ ಹುಡುಕಿದ್ರೆ ನಮಗೆ ಸಿಗೋದು ಕೇವಲ 18ರಿಂದ 21% ಮಾತ್ರ. ಹಾಗಂತ ಅವರೆಲ್ಲ ಏನು ಪದವೀಧರರಾಗಿರಲ್ಲ. 10ನೇ ತರಗತಿಗಿಂತ ಮೇಲ್ಪಟ್ಟು ಓದಿದವರ ಸಂಖ್ಯೆ ಅಷ್ಟೇ ಇರುತ್ತೆ. ಅಲ್ಲಿರೋ ಬಹುತೇಕ ಮಹಿಳೆಯರು ಅವಿದ್ಯಾವಂತರು. ಹಿಂಗಾಗಿ ಅವರಿಗೆಲ್ಲ ಬದುಕೋ ಹಕ್ಕಿನ ಮಹತ್ವ ಅನ್ನೋದು ಗೊತ್ತೇ ಇಲ್ಲ. ಆದ್ರಿಂದ ಅಲ್ಲಿನ ಪುರುಷರು ಯಾವುದೇ ದೌರ್ಜನ್ಯ ಮಾಡಿದ್ರು, ಯಾವುದೇ ಹಿಂಸೆಯನ್ನ ಕೊಟ್ಟರು ಅದನ್ನು ಸಹಿಸಿಕೊಂಡು ಸುಮ್ಮನೆ ಇರ್ತಾರೆ. ಇನ್ನು ಕೌಟುಂಬಿಕ ವಿಷಯಗಳನ್ನು ಖಾಸಗಿ ವಿಷಯ ಅಂದ್ಕೊಂಡು ಸಂತ್ರಸ್ತೆಯರಾದ ಮಹಿಳೆಯರು ಸಾಮಾಜಿಕ ಭಯ ಮತ್ತು ನಾಚಿಕೆಯಿಂದ ಅದರ ಬಗ್ಗೆ ಮಾತಾಡೋದಕ್ಕೂ ಹೋಗಲ್ಲ. ಹಾಗಂತ ಪಾಕಿಸ್ತಾನದಲ್ಲಿ ಕೌಟುಂಬಿಕ ಹಿಂಸೆಗಳನ್ನು ತಡೆಯೋಕೆ ಕಾನೂನುಗಳು ಇಲ್ವಾ ಅಂತ ಕೇಳಬೇಡಿ. ಬೇಕಾದಷ್ಟು ಕಾನೂನುಗಳಿವೆ. ಆದರೆ ಅದು ಪಾಕಿಸ್ತಾನ. ಆ ಪಾಕಿಸ್ತಾನ ದೇಶ ಇರೋದೇ ಆ ರೀತಿಯಾಗಿ ಅಂದಮೇಲೆ ಅಲ್ಲಿನ ಕಾನೂನುಗಳು ಅದೆಷ್ಟರ ಮಟ್ಟಿಗೆ ಕೆಲಸವನ್ನು ಮಾಡುತ್ತವೆ ಅನ್ನೋದನ್ನು ನಾವುಗಳೇ ಯೋಚನೆಯನ್ನು ಮಾಡಿಕೊಂಡ್ರೆ ಬೇಕಾದಷ್ಟು ಉತ್ತರಗಳು ನಮ್ಮ ಕಣ್ಮುಂದೆ ಸಿಗುತ್ತವೆ. ಇನ್ನು ಹಿಂಸೆಯಿಂದ ಮಹಿಳೆಯರು ಗಂಭೀರವಾದ ದೈಹಿಕ ಗಾಯಗಳು ಮತ್ತು ಮಾನಸಿಕ ಹಿಂಸೆಗಳನ್ನು ಅನುಭವಿಸ್ತಾ ಇರ್ತಾರೆ. ಇದು ಖಿನ್ನತೆ, ಆತಂಕ ಮತ್ತು ಆತ್ಮಹತ್ಯೆ ಆಲೋಚನೆಗಳನ್ನು ಮಾಡೋ ರೀತಿ ಮಾಡುತ್ತೆ. ಹಿಂಸೆಯನ್ನು ಅನುಭವಿಸುವ ಮಹಿಳೆಯರು ಸಾಮಾಜಿಕವಾಗಿ ಪ್ರತ್ಯೇಕ ಆಗ್ತಾರೆ ಅಷ್ಟೇ. ಇಲ್ಲಿ ಅವರಿಗೆ ಬೆಂಬಲ ಅನ್ನೋದು ಸಿಗೋದೇ ಇಲ್ಲ. ಗೆಳೆಯರೇ, ಈ ಪಾಕಿಸ್ತಾನ ಅನ್ನೋ ದೇಶದಲ್ಲಿ ವ್ಯಾಪಕವಾದ ಸಮಸ್ಯೆ ಅಂದರೆ ಅದು ಲೈಂಗಿಕ ಕಿರುಕುಳ. ಲೈಂಗಿಕ ಕಿರುಕುಳ ಅನ್ನೋದು ಲಿಂಗ ಆಧಾರಿತವಾದ ಹಿಂಸಾಚಾರ ಅನ್ನೋದು ಗೊತ್ತೇ ಇದೆ. ಮದದ್ಕರ್ ಅನ್ನೋ ತುರ್ತು ಸಹಾಯವಾಣಿ ರಿಪೋರ್ಟ್ ಪ್ರಕಾರ ಸುಮಾರು 93% ಅಂದರೆ ಪಾಕಿಸ್ತಾನದ ಬಹುತೇಕ ಎಲ್ಲ ಮಹಿಳೆಯರು ಜೀವನದಲ್ಲಿ ಲೈಂಗಿಕ ಕಿರುಕುಳವನ್ನು ಅನುಭವಿಸ್ತಾನೇ ಇದ್ದಾರೆ. ಪಾಕಿಸ್ತಾನದಲ್ಲಿ ಒಂದು ಹೆಣ್ಣು ಮಗು ಜನನ ಆಗುತ್ತೆ ಅಂದರೆ ಆ ಹೆಣ್ಣು ಮಗುವಿಗೆ ಲೈಂಗಿಕ ಕಿರುಕುಳ ತಪ್ಪಿದ್ದಲ್ಲ. ಅಲ್ಲಿಗೆ ಅರ್ಥ ಮಾಡಿಕೊಳ್ಳಿ, ಅಲ್ಲಿರೋ ಕಾನೂನು, ಅಲ್ಲಿರೋ ಧರ್ಮ, ಅಲ್ಲಿನ ವ್ಯವಸ್ಥೆ ಅದು ಹೇಗಿದೆ ಅಂತ. ಕೆಲವರು ಕೆಲಸ ಮಾಡೋ ಸ್ಥಳಗಳಲ್ಲಿ ಲೈಂಗಿಕ ಕಿರುಕುಳಕ್ಕೆ ಒಳಗಾಗ್ತಾರೆ. ಲಾಹೋರ್ನಲ್ಲಿ ನಡೆದಿರೋ ಸರ್ವೆಯಲ್ಲಿ ಸುಮಾರು 55% ನರ್ಸ್ಗಳು ಮತ್ತು ವೈದ್ಯರು ಲೈಂಗಿಕ ಕಿರುಕುಳಕ್ಕೆ ಒಳಗಾಗಿದ್ದಾರೆ ಅನ್ನೋದನ್ನು ಹೇಳುತ್ತೆ.
ಅಲ್ಲ ರೀ. ಲಾಹೋರ್ನಂತಹ ಒಂದು ನಗರದಲ್ಲಿ 58% ವೈದ್ಯರು ಮತ್ತು ನರ್ಸ್ಗಳೇ ಲೈಂಗಿಕ ಕಿರುಕುಳವನ್ನು ಎದುರಿಸ್ತಾ ಇದ್ದಾರೆ ಅಂದರೆ, ವಿದ್ಯಾವಂತರು ಎದುರಿಸ್ತಾ ಇದ್ದಾರೆ ಅಂದರೆ, ಇನ್ನು ಅವಿದ್ಯಾವಂತ ಮಹಿಳೆಯರ ಪರಿಸ್ಥಿತಿ ಹೇಗಿರುತ್ತೆ ಯೋಚನೆಯನ್ನ ಮಾಡಿ. ರಾಷ್ಟ್ರೀಯ ಮಹಿಳಾ ಉದ್ಯೋಗದ ಸ್ಥಿತಿಗತಿಗಳ ವರದಿ 2003ರ ಪ್ರಕಾರ ಸಾರ್ವಜನಿಕ ವಲಯಗಳಲ್ಲಿ ಕೆಲಸವನ್ನು ಮಾಡೋ ಸುಮಾರು 93% ಮಹಿಳೆಯರು ಲೈಂಗಿಕ ಕಿರುಕುಳಕ್ಕೆ ಒಳಗಾಗಿದ್ದಾರೆ ಅಂದರೆ ಅವರನ್ನೆಲ್ಲ ಲೈಂಗಿಕವಾಗಿ ಗಂಡಸು ಅನ್ನಿಸ್ಕೊಂಡವರು ಬಳಸಿಕೊಂಡಿದ್ದಾರೆ. ಇನ್ನು ಆನ್ಲೈನ್ ಹಿಂಸಾಚಾರದ ಅಧ್ಯಯನದ ಪ್ರಕಾರ ಪಾಕಿಸ್ತಾನದಲ್ಲಿ 40% ಮಹಿಳೆಯರು ಲೈಂಗಿಕ ಕಿರುಕುಳ, ಬ್ಲ್ಯಾಕ್ ಮೇಲ್, ದ್ವೇಷ ಭಾಷಣ, ಬೆದರಿಕೆ, ಗುರುತಿನ ಕಳ್ಳತನ ಮತ್ತು ದೈಹಿಕ ಬೆದರಿಕೆಗಳಿಂದ ಸೈಬರ್ ಬೆದರಿಕೆಗಳಿಗೆ ಒಳಗಾಗ್ತಾರೆ. ಹಾಗಾದರೆ ಪಾಕಿಸ್ತಾನದಲ್ಲಿ ಲೈಂಗಿಕ ಕಿರುಕುಳ ನಿಭಾಯಿಸೋಕೆ ಕಾನೂನು ಇಲ್ವಾ ಅಂತ ಕೇಳಬೇಡಿ. ಅದಕ್ಕೂ ಬೇಕಾದಷ್ಟು ಕಾನೂನುಗಳಿವೆ, ಅವುಗಳನ್ನು ಜಾರಿಗೆ ತಂದಿದ್ದಾರೆ. ಅದರಲ್ಲಿ the protection against harassment of women at workshop act 2010 ಇಂತಹ ಕಾನೂನುಗಳಿದ್ದಾವೆ. ಆದರೆ ಇವೆಲ್ಲ ಪಾಕಿಸ್ತಾನದಲ್ಲಿ ಕೆಲಸವನ್ನು ಮಾಡೋದೇ ಇಲ್ಲ. ಸಾಮಾಜಿಕ ಕಳಕಳಿ, ಆರ್ಥಿಕ ಬೆಂಬಲಗಳ ವ್ಯವಸ್ಥೆ ಅನ್ನೋದು ಮಹಿಳೆಯರಿಗೆ ಸಿಗೋದೂ ಇಲ್ಲ. ಆದ್ದರಿಂದ ಅಲ್ಲಿನ ಮಹಿಳೆಯರು ಲೈಂಗಿಕ ಕಿರುಕುಳವನ್ನು ಸಹಿಸಿಕೊಂಡು ಹುಟ್ಟಿದ್ದೀನಿ ಹೆಂಗೋ ಬದುಕಬೇಕು ಅಂತ ಬದುಕ್ತಾ ಇದ್ದಾರೆ. ಇನ್ನು ಪಾಕಿಸ್ತಾನದಲ್ಲಿ ಬಲವಂತದ ವಿವಾಹ ಒಂದು ಗಂಭೀರವಾದ ಸಮಸ್ಯೆ. ಇದು ಹೆಣ್ಣು ಮಕ್ಕಳ, ಮಹಿಳೆಯರ ಮಾನವ ಹಕ್ಕುಗಳ ಉಲ್ಲಂಘನೆ ಮಾಡಿದ ಹಾಗೆ. ಆದರೆ ಅಲ್ಲಿರೋ ಹ್ಯೂಮನ್ ರೈಟ್ಸು ಎಲ್ಲ ಇದ್ದು ಸತ್ತ ಹಾಗೆ. ಎಲ್ಲವನ್ನ ನೋಡಿಕೊಂಡು ಸುಮ್ಮನೆ ಇರುತ್ತವೆ, ಲೆಕ್ಕ ಹಾಕುತ್ತವೆ ಅಷ್ಟೇ, ಇನ್ನೇನು ಕಿತ್ಗುಡ್ಡೆ ಹಾಕಲ್ಲ. ಇಲ್ಲಿ ಹೆಣ್ಣು ಮಕ್ಕಳು ಮದುವೆಗೆ ಒಪ್ಪಲೇಬೇಕು ಅಂತ ಏನಿಲ್ಲ. ಅಲ್ಲಿರೋ ವಧು ಒಪ್ಪಿದ್ರೆ ಸಾಕು. ಮದುವೆ ಗಂಡಿಗೆ 70 ವರ್ಷ ಆಗಿ ಹುಡುಗಿಗೆ 13 ವರ್ಷ ಆದರೂ ಪರವಾಗಿಲ್ಲ, ಅಂತಹ ಮದುವೆಗಳು ಅಲ್ಲಿ ನಡೆದು ಹೋಗುತ್ತವೆ. ಇದಕ್ಕೆಲ್ಲ ಕಾರಣ ಅಂದರೆ ದೈಹಿಕ, ಆರ್ಥಿಕ, ಭಾವನಾತ್ಮಕ ವಿಚಾರಗಳನ್ನು ಇಟ್ಕೊಂಡು ಇಂತಹ ಮದುವೆಗಳನ್ನು ಮಾಡಲಾಗತ್ತೆ. ಇಲ್ಲಿ ಲಿಂಗ ಅಸಮಾನತೆ, ಸಾಂಸ್ಕೃತಿಕ ಸಂಪ್ರದಾಯಗಳು, ಆರ್ಥಿಕ ಸಮಸ್ಯೆಗಳೇ ಮುಖ್ಯವಾದ ಕಾರಣ. ಕೆಲವೊಂದು ಪದ್ಧತಿಗಳು ಬಲವಂತದ ಮದುವೆಗಳಿಗೆ ಕೂಡ ಕಾರಣ ಆಗುತ್ತವೆ. ಅದರಲ್ಲಿ ಬನಿ ಮತ್ತೆ ಸ್ವರ ಅನ್ನೋ ಪದ್ಧತಿ ಕುಟುಂಬಗಳ ನಡುವೆ ಇರೋ ವ್ಯಾಜ್ಯಗಳನ್ನು ಇತ್ಯರ್ಥಪಡಿಸಿಕೊಳ್ಳೋಕೆ ಅಥವಾ ರಕ್ತದ ಹಣವಾಗಿ ಹೆಣ್ಣು ಮಕ್ಕಳನ್ನು ಮದುವೆ ಮಾಡಲಾಗತ್ತೆ. ಸಹೋದರ ಅಥವಾ ಕುಟುಂಬದ ಸದಸ್ಯರನ್ನ ವಿನಿಯೋಗ ಮಾಡಿಕೊಂಡು ಎರಡು ಕುಟುಂಬಗಳ ನಡುವೆ ವಿವಾಹಗಳನ್ನು ಏರ್ಪಾಡು ಮಾಡಲಾಗತ್ತೆ. ಇಲ್ಲಿ ಹೆಣ್ಣು ಮಕ್ಕಳ ಒಪ್ಪಿಗೆ ಬೇಕಾಗಿಲ್ಲ. ಪಾಕಿಸ್ತಾನದಲ್ಲಿ ಸಹೋದರರು ಜಗಳ ಮಾಡಿಕೊಂಡ್ರೆ ಅವರಿಬ್ಬರು ಸರಿಯಾಗೋದಕ್ಕೆ ಅವರಿಬ್ಬರ ಮಕ್ಕಳಿಗೆ ಮದುವೆಯನ್ನ ಮಾಡಲಾಗತ್ತೆ. ಆ ಮದುವೆಯಿಂದ ನಾವೆಲ್ಲರೂ ಖುಷಿಯಾಗಿ ಇರೋಣ ಅನ್ನೋ ಒಪ್ಪಂದವನ್ನು ಮಾಡಿಕೊಳ್ತಾರೆ. ಆದರೆ ನಿಜ ಜೀವನವನ್ನು ಮಾಡಬೇಕಾಗಿರೋ ಹೆಣ್ಣಿನ ಜೀವನ ಮಾತ್ರ ನರಕಾಗಿ ಹೋಗಿರುತ್ತೆ. ಇನ್ನು ಹಾರರ್ ಕಿಲ್ಲಿಂಗ್ ಅಂದರೆ ಕುಟುಂಬದ ಗೌರವಗಳನ್ನು ಕಾಪಾಡೋಕೆ ಮಹಿಳೆಯರನ್ನು ವಿವಾಹ ಆಗೋದಕ್ಕೆ ಒತ್ತಾಯವನ್ನು ಮಾಡಲಾಗತ್ತೆ. ಅದನ್ನು ಮಹಿಳೆಯರು ನಿರಾಕರಿಸಿದ್ರೆ ಅಂಥವರನ್ನು ಹತ್ಯೆ ಮಾಡಲಾಗತ್ತೆ. ಹತ್ಯೆಯನ್ನು ಬೇರೆ ಯಾರೋ ಬಂದು ಮಾಡಲ್ಲ, ಅವರ ಕುಟುಂಬದವರೇ ಮಾಡ್ತಾರೆ. ಇದರಿಂದ ಶಿಕ್ಷಣವನ್ನು ನಿರಾಕರಿಸೋದು, ಮಾನಸಿಕ ದೈಹಿಕ ಹಿಂಸೆಗಳು, ಆರೋಗ್ಯದ ಸಮಸ್ಯೆಗಳು ಆಗುತ್ತವೆ. ಇಲ್ಲಿ ಮಹಿಳೆಯರಿಗೆ ಸ್ವಾತಂತ್ರ್ಯ ಅನ್ನೋದು 1% ಕೂಡ ಸಿಗಲ್ಲ.
ಪಾಕಿಸ್ತಾನದಲ್ಲಿ ಬಲವಂತದ ವಿವಾಹ ಕಾನೂನು ಬಾಹಿರ. ಅದಕ್ಕಾಗಿ 3ರಿಂದ 7 ವರ್ಷಗಳ ಜೈಲು ಶಿಕ್ಷೆ, 5 ಲಕ್ಷ ದಂಡ ಅನ್ನೋದು ಇದೆ. ಆದರೆ ಅದರ ಪಾಲನೆ ಮಾತ್ರ ಆಗಲ್ಲ. ಇದೇ ಪಾಕಿಸ್ತಾನದಲ್ಲಿ ಕಾಮಿಡಿ ಅನ್ನೋ ರೀತಿ ಬಾಲ್ಯ ವಿವಾಹ ತಡೆಯೋದಕ್ಕೂ ಕಾನೂನು ಇದೆ. ಹೆಣ್ಣು ಮತ್ತು ಗಂಡು ಇಬ್ಬರಿಗೂ 18 ವರ್ಷ ಆಗಿರಬೇಕು ಅನ್ನೋದನ್ನು ಆ ಕಾನೂನು ಹೇಳುತ್ತೆ. ಆದರೆ ಈ ಕಾನೂನು ಪ್ರಪಂಚದ ಮುಂದೆ ತೋರಿಸೋಕೆ ಅಷ್ಟೇ. ಅಲ್ಲಿ ಹೆಣ್ಣು ಮಕ್ಕಳಿಗೆ 10ರಿಂದ 12 ವರ್ಷದ ಒಳಗೆ ಮದುವೆಯನ್ನು ಮಾಡಲಾಗತ್ತೆ. ಅದಕ್ಕೆ ಅವರು ಕೊಡೋ ಕಾರಣ ಅಂದರೆ ನಮ್ಮ ಧರ್ಮ ಅಲ್ಲಿರೋ ಪುಸ್ತಕ ಹಾಗೆ ಹೇಳುತ್ತೆ ಅನ್ನೋದು. ಯಾವ ಕರ್ಮ ಅಂದ್ರಿ ಇದು? ಗೆಳೆಯರೆ, ಇತ್ತೀಚೆಗೆ ಇಟಲಿಯ ನ್ಯಾಯಾಲಯ ಅಪ್ರಾಪ್ತ ಹೆಣ್ಣಿಗೆ ಮದುವೆ ಮಾಡ್ತಾ ಇದ್ರು ಅನ್ನೋ ಕಾರಣಕ್ಕೆ ಪೋಷಕರಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿತ್ತು. ಆ ಪೋಷಕರು ಯಾವುದೋ ದೇಶದವರಲ್ಲ, ಇದೇ ಪಾಕಿಸ್ತಾನದವರೇ. ಈ ಪಾಕಿಗಳು ಯಾವುದೇ ದೇಶದಲ್ಲಿದ್ರೂ ಪಾಕಿಸ್ತಾನದಲ್ಲಿ ಮಾಡೋದನ್ನೆಲ್ಲ ಎಲ್ಲ ದೇಶದಲ್ಲೂ ಮಾಡಬಹುದು ಅನ್ನೋ ಚಿಂತೆಯನ್ನ ಮಾಡ್ತಾರೆ. ಅಷ್ಟರ ಮಟ್ಟಿಗೆ ಜ್ಞಾನಿಗಳು, ಅಷ್ಟರ ಮಟ್ಟಿಗೆ ಅವರ ಮನಸ್ಥಿತಿ ಇದೆ. ಆದರೆ ಬೇರೆ ದೇಶದ ಕಾನೂನುಗಳು ಇವರಿಗೆ ಇಂತಹ ಶಿಕ್ಷೆಗಳನ್ನು ವಿಧಿಸುತ್ತವೆ. ಇನ್ನು ಗೌರವ ಹತ್ಯೆಗಳು, ಅದರಲ್ಲಿ ಕರೋಕಾರಿ ಅನ್ನೋ ಪದ್ಧತಿ ಜಾರಿಯಲ್ಲಿದೆ. ಇದರಲ್ಲಿ ತಮ್ಮ ಕುಟುಂಬದ ಗೌರವವನ್ನು ಕಾಪಾಡಿಕೊಳ್ಳೋಕೆ ಮಹಿಳೆಯರನ್ನ ಹತ್ಯೆ ಮಾಡ್ತಾರೆ. ಯಾವುದೇ ಯುವತಿ ತನ್ನ ಇಷ್ಟದಂತೆ ಮದುವೆ ಆದರೆ, ಪ್ರೀತಿಯ ಸಂಬಂಧ ಹೊಂದಿದ್ರೆ, ಅದು ಮದುವೆಗೆ ಮೊದಲು ಆದರೂ ಪರವಾಗಿಲ್ಲ, ಮದುವೆ ಆದ್ಮೇಲಾದರೂ ಸರಿ ಹತ್ಯೆಗಳನ್ನು ಮಾಡಲಾಗತ್ತೆ. ಹೀಗೆ ಪಾಕಿಸ್ತಾನದ ಯುವತಿಯರು ಒಂದಲ್ಲ ಒಂದು ರೀತಿ ದೌರ್ಜನ್ಯಕ್ಕೆ ಒಳಗಾಗ್ತಾನೇ ಇದ್ದಾರೆ. ಹೀಗಾಗಿ ಕಳೆದ ಕೆಲ ವರ್ಷಗಳಿಂದ ಪಾಕಿಸ್ತಾನದ ಯುವತಿಯರು ಯಾವುದೋ ಸೋಷಿಯಲ್ ಮೀಡಿಯಾದಲ್ಲಿ ಭಾರತದ ಯುವಕರನ್ನ ಪರಿಚಯ ಮಾಡಿಕೊಂಡು ಲವ್ ಮಾಡಿ ಅಲ್ಲಿಂದ ಭಾರತಕ್ಕೆ ಓಡೋಡಿ ಬಂದಿರೋ ಉದಾಹರಣೆಗಳು ನಮ್ಮ ಮುಂದೆ ಕಾಣಿಸ್ತಾನೇ ಇವೆ. ಹಾಗೆ ಬಂದ ಮಹಿಳೆಯರು ಇಲ್ಲಿ ಸನಾತನ ಧರ್ಮವನ್ನು ಸ್ವೀಕಾರ ಮಾಡಿದ್ದಾರೆ. ಕಳೆದ 1.5 ವರ್ಷಗಳಿಂದ ಪಾಕಿಸ್ತಾನದ ಯುವತಿಯರು ಮತ್ತೆ ಹೆಣ್ಣು ಮಕ್ಕಳು ರಸ್ತೆಗೆ ಇಳಿದು ಒಂದು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ಅವರು ಹೇಳ್ತಾ ಇರೋದು, ನಾವು ಭಾರತದ ಹಿಂದೂ ಪುರುಷರನ್ನ ಮದುವೆ ಆಗ್ತೀವಿ, ನಮ್ಮನ್ನ ಭಾರತಕ್ಕೆ ಹೋಗೋಕೆ ಬಿಡಿ, ನಾವು ಹಿಂದೂಗಳಿಂದನೇ ಮಕ್ಕಳನ್ನ ಪಡೆದು ನಾವು ಸನಾತನ ಧರ್ಮಕ್ಕೆ ಮತಾಂತರ ಆಗ್ತೀವಿ. ಪಾಕಿಸ್ತಾನದ ಗಂಡಸರು ಗಂಡಸರೇ ಅಲ್ಲ, ಕೇವಲ ಮದುವೆಯಾಗಿ ಲೆಕ್ಕ ಇಲ್ಲದಷ್ಟು ಮಕ್ಕಳನ್ನ ಹುಟ್ಟಿಸಿದ್ರೆ ಆಗಲ್ಲ, ಹುಟ್ಟಿಸಿದವರನ್ನ ಸಾಕೋ ತಾಕತ್ತು ಇರಬೇಕು. ಅದು ಪಾಕಿಸ್ತಾನದ ಗಂಡಸರಿಗಿಲ್ಲ. ಆದರೂ 3-4 ಮದುವೆಗಳನ್ನು ಮಾಡಿಕೊಳ್ತಾ ಇದ್ದಾರೆ. ಭಾರತದ ಹೆಣ್ಣುಗಳನ್ನು ಮದುವೆ ಮಾಡಿಕೊಂಡು ಅವರನ್ನು ಬಿಟ್ಟಿರೋ ಉದಾಹರಣೆಗಳು ಪಾಕಿಸ್ತಾನದಲ್ಲಿ ಬೇಕಾದಷ್ಟಿವೆ. ಅದೇ ಭಾರತದ ಯುವಕರು ಮದುವೆ ಆಗಿರೋ ಪಾಕಿಸ್ತಾನದ ಹೆಣ್ಣು ಮಕ್ಕಳನ್ನ ಯಾರಾದರೂ ಬಿಟ್ಟಿದ್ದಾರಾ ಹೇಳಿ ಅನ್ನೋದನ್ನ ಪಾಕಿಸ್ತಾನದ ಯುವತಿಯರೇ ಅಲ್ಲಿನ ಸರ್ಕಾರ ಮತ್ತೆ ಮಾಧ್ಯಮಗಳನ್ನು ಕೇಳ್ತಾ ಇದ್ದಾರೆ. ಇಲ್ಲಿ ವಿಪರ್ಯಾಸ ಅಂದರೆ ಪಾಕಿಸ್ತಾನದ ಯುವತಿಯರಿಗೆ ಅರ್ಥ ಆಗಿರೋ ಬೇಕಾದಷ್ಟು ಸತ್ಯಗಳು ನಮ್ಮ ದೇಶದಲ್ಲಿರೋ ಬಹಳಷ್ಟು ಹೆಣ್ಣು ಮಕ್ಕಳಿಗೆ ಇನ್ನೂ ಅರ್ಥನೇ ಆಗಿಲ್ಲ ಅನ್ನೋದು. ಅದ್ಯಾವ ಕಾಲಕ್ಕೆ ಭಾರತದ ಹೆಣ್ಣು ಮಕ್ಕಳು ಬುದ್ಧಿಯನ್ನು ಕಲಿತಾರೋ ಗೊತ್ತಿಲ್ಲ ರೀ. ಇನ್ನೊಂದಷ್ಟು ವಿಷಯಗಳಿದೆ, ಆದರೆ ಒಂದೇ ಎಪಿಸೋಡಲ್ಲಿ ಮಾಡೋಣ ಅಂದರೆ ಅದು ಬಹಳಷ್ಟು ಉದ್ದಾಗ್ಬಿಡುತ್ತೆ. ಅದಕ್ಕಾಗಿ ಮುಂದಿನ ಇನ್ನೊಂದು ಎಪಿಸೋಡ್ ಬರುತ್ತೆ, ಅಲ್ಲಿವರೆಗೂ ಸ್ವಲ್ಪ ಕಾಯ್ತಾರೆ. ಇದು ಗೆಳೆಯರೆ, ಪಾಕಿಸ್ತಾನದಲ್ಲಿರೋ ಮಹಿಳೆಯರ ದುರಂತ ಮತ್ತು ಅಲ್ಲಿರೋ ಯುವತಿಯರು ನಾವು ಹಿಂದೂಗಳನ್ನು ಮದುವೆಯಾಗಿ ಅವರಿಂದಲೇ ಮಕ್ಕಳನ್ನು ಪಡೆದುಕೊಳ್ತೀವಿ ಅಂತಿರೋದ್ರ ಹಿಂದಿರೋ ಕಾರಣಗಳು. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.